Hello my dear all, once again welcome back to my channel. So ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋದು, because ಸ್ವಲ್ಪ ಬ್ಯುಸಿ ಇದೆ ನನ್ನ ಒಂದು ಪರ್ಸ್ನಲ್ ಕೆಲಸದಲ್ಲಿ. ಎಲ್ಲರಿಗೂ ಹೊಸ ವರ್ಷ ಹೇಗೋಯ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ಹಾಕಿ. ಅದೇ ರೀತಿ ದೇವ್ರ ಹತ್ರ ಎಲ್ಲರಿಗೂ ಒಳ್ಳೇದು ಬೇಡ್ಕೊಳ್ಳೋಣ, ನಮಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳೋಣ, ನಾನು ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊತೀನಿ. ಸೊ ಇವತ್ತು ಬೆಳಗ್ಗೆನೇ ಹೋಗಿ ಕೆಲವು ತರಕಾರಿಗಳು, ಕೆಲವು ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ದಾಯಿತು. Because ಇವತ್ತು ಲಿಯಾ ಮನೇಲಿ ಇರ್ತಾಳೆ, ಏನಾದರೂ ಹೊಟ್ಟೆ ಹಸಿವು ಅಂತ ಕೇಳ್ತಾ ಇರ್ತಾಳೆ. ಅದಕ್ಕೋಸ್ಕರ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಪೊಂಗಲ್ ಸಾಂಬಾರು, ಮಧ್ಯಾಹ್ನನೂ ತರಕಾರಿ ಬೇಳೆ ಹಾಕಿ ಸಾಂಬಾರು ಮಾಡಿದ್ದೆ, ಮಧ್ಯಾಹ್ನ ರೈಸು, ವಡೆ ಅದೇ ಕಂಟಿನ್ಯೂ ಆಯಿತು. ಸೊ ಏನಾದರೂ ನೀವು ಮನೆಯಲ್ಲಿ ಪ್ರೋಟೀನ್ ಶೇಕೆಲ್ಲ ಏನಾದರೂ ಕುಡಿತಾ ಇದ್ದೀರಾ ಅಂದರೆ ಅದರಲ್ಲಿ ನೆಕ್ಸ್ಟ್ ಸ್ಟೆಪ್ಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ನೀವು ಸ್ವಲ್ಪ ಚೆನ್ನಾಗಿ ಬ್ಲೆಂಡ್ ಮಾಡಿ ನಮ್ಮ ಗಿಡಗಳಿಗೆಲ್ಲ ಹಾಕಿದ್ರೆ ಸೂಪರಾಗಿ ಗಿಡಗಳು ಗ್ರೋತ್ ಆಗುತ್ತೆ ಅಂತ ನಮ್ಮ ಇಲ್ಲಿರೋ ಒಂದು ಆಂಟಿ ಹೇಳಿದ್ರು. ಸೊ ಅದಕ್ಕೆ ಅದನ್ನು ಫಾಲೋ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಹೇಗಿರುತ್ತೆ ರಿಸಲ್ಟ್ ಅಂತ. ಇವತ್ತು ನನ್ನ ಒಂದು ಫಸ್ಟ್ ಇಯರ್ ಫಸ್ಟ್ ಡೇ ಏನೆಲ್ಲ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನನ್ನ ಒಂದು ಬ್ಯೂಟಿ ಕೇರ್ನ ಮಾಡ್ತಾಯಿದ್ದೀನಿ, because ಮನೆಯಲ್ಲೇ ಇದ್ದು ಇವತ್ತು ಸೆಲೆಬ್ರೇಷನ್ ನಮ್ಮದು. ಸೊ ಹೊರಗಡೆ ಹೋದರೆ ತುಂಬ ಎಲ್ಲ ಕಡೆ ರಶ್ ಇರುತ್ತೆ, ಅದಕ್ಕೋಸ್ಕರ ಇವತ್ತು ಮನೆಯಲ್ಲೇ ಸಿಂಪಲ್ಲಾಗಿ ನಮಗೇನು ಖುಷಿ ಅನಿಸುತ್ತೋ ಅದನ್ನು ಮಾಡ್ಕೊತಾ ಇದ್ದೀವಿ. ಸೊ ಇವತ್ತು ಸ್ಟಾರ್ಟಿಂಗ್ ನಮ್ಮ ಹೇರಿಂದನೇ, ಹೇರಿಗೆ ಬಂದು ಬಯೋಟೆಕ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದರದ್ದೇ ಒಂದು ಎರಡು ಪ್ರಾಡಕ್ಟ್ ತೊಗೊಂಡಿದ್ದೀನಿ. ಸೊ ಅದರದ್ದೇ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳೋದಷ್ಟೇ.
ಸೊ ಇದೆಲ್ಲ ಸೇರಿ ಮಿಕ್ಸ್ ಮಾಡ್ತೀನಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾರ್ಮಲಾಗಿ ನಾನು ಸನ್ನಿ ಅನ್ನೋ ಒಂದು ಬ್ರ್ಯಾಂಡ್ ಯೂಸ್ ಮಾಡ್ತೀನಿ, ಅದು ಒಂದು ಮೆಹಂದಿ ರೀತಿ ಇರುತ್ತೆ. ಸೊ ಬಟ್ ಆದರೆ ಅದೇನಂದರೆ ಒಂದು 45 ಮಿನಿಟ್ಸು 1 ಅವರ್ ಬಿಟ್ಟರೆ ಚೆನ್ನಾಗಿ ಅದು ನಿಮಗೆ ಕಲರ್ ಕೊಡುತ್ತೆ, ಸೇಮ್ ಮೆಹಂದಿ ಥರನೇ. ಬಟ್ ಇವಾಗ ಏನಂದರೆ ಸ್ವಲ್ಪ ಬೇಗ ಆಗಬೇಕು, ಒಂದು 15 ಮಿನಿಟ್ಸ್ ಬಿಟ್ಟರು ಸಾಕು ಇದು. ಹಾಗಾಗಿ ಬಯೋಟೆಕ್ನ ತೊಗೊಂಡಿದ್ದೀನಿ. ಯಾವುದು ಏನೂ ಸೇಫ್ ಅಲ್ಲ, ಬಟ್ ಆದರೂ ಮಾಡಲೇಬೇಕಲ್ಲ. ಇಷ್ಟು ದೊಡ್ಡ ಮಂಡೆ ಇದೆ, ಬ್ಯಾಕ್ ಸೈಡ್ ಅಷ್ಟು ಕೂದಲಿದೆ ಆಯಿತಾ. ಇಲ್ಲಿ ಮಾತ್ರ ನೋಡಿ ಉದುರು ಹೋಗ್ತಾ ಇರುತ್ತೆ, ಇಲ್ಲಿ ಯಾಕೆ ಉದುರು ಹೋಗಲ್ಲ? ಅಷ್ಟು ದೊಡ್ಡ ಮಂಡೆಯಲ್ಲಿ ಅಷ್ಟು ಕೂದಲಿದೆ, ಅಲ್ಲಿ ಉದುರು ಹೋಗಲ್ಲ. ಏನು ಮಾಡೋದು, ಫ್ರಂಟೇ ಹೋಗುತ್ತೆ, ಫ್ರಂಟ್ ಹೋಗುತ್ತೆ ಒಂದು. ಇನ್ನೊಂದು ಏನಂದರೆ ಬ್ಯಾಕ್ ಸೈಡ್ ವೈಟ್ ಆಗಲ್ಲ ಆಯಿತಾ. ನೋಡಿ ಈ ಫ್ರಂಟ್ ಹೆಂಗಿರುತ್ತೆ. ವಯಸ್ಸಾಗ್ತಿದೆ ಇಲ್ಲ ಅಂತ ಹೇಳಲ್ಲ, ಅದಕ್ಕಂತ 32 33 ವಯಸ್ಸಿಗೆ ನಾ ಇಷ್ಟೊಂದು ನೋಡಿ ಎಷ್ಟಿದೆ ಗೊತ್ತಾ ವೈಟ್ ಹೇರ್ಸು. ನೀವು ನೋಡಿದ್ರೆ ಎಷ್ಟಿದೆ ಅಂದರೆ ಅಷ್ಟಿದೆ. ಒಂದು 3 ಇಯರ್ಸಿಂದ ಹಾಕ್ತಾಯಿದ್ದೀನಿ ನಾನು. ಲೈಟ್ ಆಫ್ ಮಾಡ್ಬರ್ತೀನಿ.
ಆಯಿತಾ, ಒಂದು 3 ವರ್ಷದಿಂದ ಮಾಡ್ತಾಯಿದ್ದೀನಿ. ಹೈಲೈಟ್ಸ್ ತುಂಬ ದಿನದಿಂದ ಮಾಡ್ತಾಯಿದ್ದೀನಿ. ಸೊ ಜಸ್ಟ್ ಮನೆಯಲ್ಲೇ ಮಾಡ್ಕೋಬೇಕಾಗಿರೋದ್ರಿಂದ ನಾನು ಏನೋ ಜಾಸ್ತಿ ಹಾಕಲ್ಲ ಕಲರು. ಮಿಕ್ಸಿಂಗಿಗೆ ಮಾತ್ರ ಈ ಬ್ರಷ್ ಯೂಸ್ ಮಾಡ್ತೀನಿ. ಅಪ್ಲಿಕೇಶನ್ಗೆ ನಾನು ಬೇರೆ ಬ್ರಷ್ ಯೂಸ್ ಮಾಡ್ತೀನಿ. ನಾವು ಟೂತ್ ಪೇಸ್ಟ್ ಬ್ರಷ್ ಯೂಸ್ ಮಾಡೋದು ಇದು. ಸೊ ಯಾವ್ದಾದ್ರು ಒಂದು ಹೊಸ ಟೂತ್ ಬ್ರಷ್ ನೀವು ಇದಕ್ಕೆ ಇಟ್ಕೊಂಬಿಡಿ. ಆವಾಗ ಅದೇನು ಗೊತ್ತಾ, ನಮಗೆ ಸ್ವಲ್ಪ ನೀಟಾಗಿ ಕೂರುತ್ತೆ. ಸೊ ಕಲರ್ ಅಪ್ಲಿಕೇಶನ್, ಅಯ್ಯೋ ಏನೆಲ್ಲ ಮಾಡ್ಬೇಕು ನೋಡಿ ಮನುಷ್ಯ. ಚೆನ್ನಾಗಿ ಕಾಣಬೇಕು, ನಮಗೆ ನಾವು ಚೆನ್ನಾಗಿ ಕಾಣಬೇಕು, ಬೇರೆಯವ್ರಿಗಂತಲ್ಲ. ಒಂದು ಗುಡ್ ಲುಕಿಂಗ್ ಇದ್ರೇ ನಮಗೊಂದು ಕಾನ್ಫಿಡೆಂಟ್ ಇರುತ್ತೆ. ಏನೇ ಮಾಡೋದಕ್ಕೂ ನಾವು ಏನೋ ಇದು ಮಾಡಲ್ಲ, ಒಂದು ಸ್ವಲ್ಪ ಕಾನ್ಫಿಡೆಂಟ್ ಆಗಿರ್ತೀವಿ. ಬಟ್ ಆ ವೈಟ್ ಹೇರ್ಸ್ ಎಲ್ಲ ನೋಡಿದ್ರೆ ಏನು ಗೊತ್ತಾ, ಒಂಥರ ಅದು ನೆಗೆಟಿವ್ ವೈಬ್ ಇದ್ದಂಗೆ ಇರುತ್ತೆ. ವಯಸ್ಸಾಗ್ತಿದೆ ನಮಗೆ, ಇನ್ನೇನು ಮಾಡೋಕ್ಕಾಗಲ್ವೋ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಹಂಗೆ ಅಂದ್ಕೊಳ್ದೇ ಇದ್ದರೆ ಓಕೆ, ಬಟ್ ನಾವೆಲ್ಲ ಏನಾದರೂ ಮಾಡೋಣ ಅಂತ ಅಂದಾಗ ಈ ಥರ ಒಂದು ಚಿಕ್ಕ ಚಿಕ್ಕ ರೀಸನ್ಸ್ಗಳು ನಮ್ಮನ್ನೆಲ್ಲ ಸ್ಟಾಪ್ ಮಾಡಿಬಿಡುತ್ತೆ. ಸೊ ಇದನ್ನು ಫಸ್ಟ್ ಚೆನ್ನಾಗಿ ಬ್ರಷಿಂದ ಅಪ್ಲಿಕೇಶನ್ ಮಾಡಿಕೊಂಡು ಆಮೇಲೆ ಈ ಲಾಂಗ್ ಬ್ರಷ್ ಇದೆ ನೋಡಿ, ಇದರಿಂದ ಸೆಕ್ಷನ್ ಮಾಡ್ಕೋಬೇಕು. ನಾನು ಬರೀ ರೂಟಿಗೆ ಮಾತ್ರ ಮಾಡ್ತಾಯಿದ್ದೀನಿ. ಸೊ ರೂಟಿಗೆ ನೀವು ಇದರಲ್ಲಿ ಕೂಡ ಮಾಡ್ಕೋಬಹುದು, ಬಟ್ ಆದರೆ ನನಗೆ ಸ್ವಲ್ಪ ಡೀಪ್ ತನಕ ಹೋಗ್ಬೇಕು, ಯಾಕಂದರೆ ನನಗೆ ಇರೋದೇ ರೂಟಿಂದನೇ ಇದೆ. ಸೊ ಅವಾಗ ಆ ಬ್ರಷಲ್ಲಿ ಅಪ್ಲೈ ಮಾಡಬೇಕಾದ್ರೆ ಅದೇನೂ ಸ್ಯಾಟಿಸ್ಫೈ ಆಗಲ್ಲ. ಇದಾದರೆ ಸ್ವಲ್ಪ ಒಳಗೆ ತನಕ ಹೋಗಿ ಚೆನ್ನಾಗಿ ಅಪ್ಲೈ ಮಾಡುತ್ತೆ ನೋಡಿ. ಬಟ್ ಸೆಕ್ಷನ್ ಮಾತ್ರ ನೀವು ನೀಟಾಗಿ ತೆಗೆದು ಅಪ್ಲಿಕೇಶನ್ ಮಾಡಬೇಕು. ಏನೋ ಒಂದು 3-4 ವಾಶಿಗೆ ಹೋಗಿಬಿಡುತ್ತೆ. ನಾನು ಇವಾಗ ವರ್ಕೌಟು ಜಿಮ್ ಹೋಗ್ತಿರೋದ್ರಿಂದ ತಲೆ ಸ್ನಾನ ಅಟ್ಲೀಸ್ಟ್ ಆಲ್ಟರ್ನೇಟಿವ್ ಡೇಸ್ ಆದರೂ ಮಾಡಲೇಬೇಕು, ಡೈಲಿ ಮಾಡಬೇಕು. ಬಟ್ ನಾನೇನು ಮಾಡ್ತೀನಿ ಅಂದರೆ ಬಂದಿದ್ದ ತಕ್ಷಣ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕೂತ್ಕೊತೀನಿ. ಬಿಸಿಲಿಲ್ಲ ಅಂದರೆ ಹೇರ್ ಡ್ರೈಯರ್ ಇದೆ ನೋಡಿ, ಅದರಲ್ಲಿ ಒಂದು ಸ್ವಲ್ಪ ಕೂಲಿಂಗ್ ಹೇರ್ ಹಾಕ್ಕೊಂಬಿಟ್ಟು ನಾನು ಸ್ವಲ್ಪ ಇದು ಮಾಡ್ಕೊಂಬಿಡ್ತೀನಿ, ಆರಿಸ್ಕೊಂಬಿಡ್ತೀನಿ. ಸೊ ಆವಾಗ ಏನಾಗುತ್ತೆ ಅಂದರೆ ಆ ಬೆವರೆಲ್ಲ ಇರುತ್ತಲ್ಲ, ಸ್ವಲ್ಪ ಡ್ರೈ ಆಗಿದ್ದರೆ ಏನು ಇಲ್ಲ ಅಂದರೆ ನೈಟ್ ಟೈಮಲ್ಲಿ ಮಲಗೋಕ್ಕೆ ಆಗಲ್ಲ, ಅಷ್ಟು ನಿಮಗೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ಈ ಥರ ಸೆಕ್ಷನ್ ಫುಲ್ ತೊಗೊಂಡು ಅಪ್ಲೈ ಮಾಡಿಕೊಂಡು ಬರ್ತೀನಿ, ಓಕೆನಾ? ನಿಮಗೆ ಬ್ರಷ್ ಇಲ್ಲ ಅಂದರೆ ಪರವಾಗಿಲ್ಲ, ಗ್ಲೌಸ್ ಹಾಕ್ಕೊಂಡಿರ್ತೀವಲ್ವ, ಹಾಗೆ ಕೈಯಲ್ಲಿ ಕೂಡ ನೀವು ಸೆಕ್ಷನ್ಸ್ ತೊಗೋಬೋದು. ಆ ಬ್ರಷ್ ಅಂದರೆ ಅದು ನೀಟಾಗಿರುತ್ತೆ ನೋಡಿ. ಈ ರೀತಿ ನೀವು ಸೆಕ್ಷನ್ ತೊಗೋಬೋದು ಹೀಗೆ ಅಪ್ಲಿಕೇಶನ್ ಮಾಡೋದಕ್ಕೆ.
ಇದೆಲ್ಲ ಇದೇ ರೀತಿ ನಾನು ಅಪ್ಲೈ ಮಾಡ್ಕೊಂಡು ಬಂದುಬಿಡ್ತೀನಿ. ಬರೀ ಫ್ರಂಟ್ ಮಾತ್ರ ಮಾಡ್ಕೊಳ್ಳೋದು. ಸೊ 1.5 ತಿಂಗ್ಳಿಗೆ ಒಂದು ಸತಿ ಕಂಪ್ಲೀಟ್ ಹೇರ್ನ ಮಾಡ್ತೀನಿ. ಅದು ಬಂದು ನನಗೆ ಸರ್ವಿಸ್ ಮಾಡೋಕ್ಕೆ ಬರ್ತಾರಲ್ಲ ಅವ್ರ ಹತ್ರ ಮಾಡ್ಕೊತೀನಿ. ಈ ರೀತಿ ಆ ಮಧ್ಯದಲ್ಲಿ ಈ ರೀತಿ ಆಗುತ್ತೆ, ಬೇಗ ಆ ರೂಟ್ ಬಂದು ವೈಟ್ ಆಗ್ತಾ ಬರುತ್ತೆ. ಅವಾಗ ಏನು ಮಾಡ್ತೀನಿ ಅಂದರೆ ಜಸ್ಟ್ ನಾನೇ ಲೈಟಾಗಿ ಫ್ರಂಟ್ ಪಾರ್ಟ್ ಮಾತ್ರ ಅಪ್ಲೈ ಮಾಡ್ಕೊತೀನಿ ಅಷ್ಟೇ. ಅಪ್ಲೈ ಮಾಡಿಕೊಂಡು ಒಂದು 40 ಮಿನಿಟ್ಸ್ 30 ಮಿನಿಟ್ಸ್ ಬಿಟ್ಬಿಟ್ಟು ಸ್ನಾನ ಮಾಡ್ಕೊಂಡ್ಬಿಡ್ತೀನಿ. ಓಕೆನಾ? ಸೊ ಇವಾಗೆಲ್ಲ ಅಪ್ಲೈ ಮಾಡ್ಕೊಂಡು ಬಂದುಬಿಡ್ತೀನಿ. ಆಮೇಲೆ ನಂದು ನೆಕ್ಸ್ಟ್ ರೊಟೀನ್ ಏನಿರುತ್ತೆ ಅಂತ ತೋರಿಸ್ತೀನಿ. ಕಂಪ್ಲೀಟಾಗಿ ಇವಾಗ ಫ್ರಂಟ್ ಪಾರ್ಟ್ ಅಪ್ಲೈ ಮಾಡಿದ್ದೀನಿ, ನನ್ನ ಚೂರಿದೆ. ಸೊ ಅದೇನು ಮಾಡ್ತೀನಿ ಅಂದರೆ, ಹೆಂಗೂ ನನಗೆ ಡೌನ್ ಕೆಳಗಡೆ ಇರೋ ಹೇರ್ ಇದೆಯಲ್ವ, ಡೌನ್ ಪಾರ್ಟು, ಅದು ಹೈಲೈಟ್ ಮಾಡಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಈ ಸ್ವಲ್ಪ ಇದನ್ನು ತೆಗೆದು ಒಂಚೂರು ಹಿಂಗೆ ನಮಗೆ ತಲೆಗೆ ತಾಗೋ ಥರ ಒಂಚೂರು ಹಾಕ್ಕೊಂಬಿಟ್ರೆ ಮುಗೀತು ಅಷ್ಟೆ. ಮಿಕ್ಸ್ ಮಾಡಿರೋದೆಲ್ಲ ಅಲ್ಲಿ ಇಲ್ಲಿ ಅಪ್ಲೈ ಮಾಡಿಕೊಂಡು ವೇಸ್ಟ್ ಮಾಡಬಾರ್ದು, ಪ್ರಾಡಕ್ಟ್ ವೇಸ್ಟ್ ಮಾಡಬಾರ್ದು. ಸೊ ಅಷ್ಟೇ. ಇವಾಗ ಅಪ್ಲೈ ಮಾಡಿದ್ದೀವಿ ತಾನೆ, ಲೈಟಾಗಿ ಒಂದು ಮಸಾಜ್, ಎಲ್ಲ ಕಡೆನೂ ಲೈಟಾಗಿ ಒಂದು ಮಸಾಜ್ ಕೊಟ್ಬಿಡಿ. ಈ ಹೇರ್ ಲೈನ್ಗಂತೂ ಬರಬೇಡಿ, ತುಂಬ ಕೆಟ್ಟದಾಗಿ ಕಾಣುತ್ತೆ ಏನಾದರೂ ಕಲರ್ ಅಂಟ್ಕೊಂಬಿಟ್ರೆ. ಸೊ ಏನೋ ಕಲರ್ ಅಂಟಬಾರ್ದು ಅನ್ನೋ ಥರ ಇದ್ದರೆ ಇಲ್ಲಿ ಈ ಪ್ಲೇಸಲ್ಲಿ ಮಾತ್ರ ವ್ಯಾಸ್ಲನ್ ಇರುತ್ತೆ ನೋಡಿ, ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಇಲ್ಲ ಕೊಕೊನಟ್ ಆಯಿಲ್ ಕೂಡ ಅಪ್ಲೈ ಮಾಡ್ಕೋಬೋದು. ಲೈಟಾಗಿ ಹಿಂಗೆ ಮಸಾಜ್ ಮಾಡಿಬಿಟ್ರೆ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಸೊ ಮಸಾಜ್ ಎಲ್ಲ ಆದಮೇಲೆ ಫೈನಲ್ ಆಗಿ ನೀಟಾಗಿ ಕೋಮ್ ಬೇಕಾದರೂ ಮಾಡ್ಕೋಬೋದು, ಸಾಧ್ಯವಾದರೆ ಕೋಮ್ ಮಾಡ್ಕೊಳ್ಳಿ ಚೆನ್ನಾಗಿ. ಮುಂದೆ ಹೇರ್ ಎಷ್ಟು ಉದುರಿದೆ ನೋಡಿ. ಓಕೆನಾ? ಕೋಮ್ ಆದಮೇಲೆ ಜಸ್ಟ್ ಒಂದು ಬನ್ ಹಾಕೊಂಬಿಡೋಣ. ಸೊ ಇದೊಂದು 30 ಮಿನಿಟ್ಸ್ ಬೇಕು. ಆ 30 ಮಿನಿಟ್ಸಲ್ಲಿ ಇಲ್ಲ 30 to 40 minutes ಆಗಬಹುದು. ಸೊ ಒಂದು ಫೇಶಿಯಲ್ನ ಮಾಡ್ತಾಯಿದ್ದೀನಿ. ಇವತ್ತು ನಾನು ತೊಗೊಂಡಿರೋದು ರಾಗ ಫೇಶಿಯಲ್. ಸೊ ಇದು ಬಂದು ನಿಮಗೆ ಆ್ಯಂಟಿ ಏಜಿಂಗಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದನ್ನು ನಾನು ನಿಮಗೆ ಆ್ಯಂಟಿ ಏಜಿಂಗ್ ಆಫ್ಟರ್ 30, 35, 40 ಅಂಥವರೆಲ್ಲ ಇದನ್ನು ಯೂಸ್ ಮಾಡ್ಬೋದು. ಸೊ ಇದರಲ್ಲಿ ಕ್ಲಿಯರಾಗಿ ಸ್ಟೆಪ್ಸ್ ಎಲ್ಲ ಈ ಕಡೆ ಹಿಂದೆ ಕೊಟ್ಟಿದ್ದಾರೆ. ರಾಗದಲ್ಲಿ ಇವಾಗ ಎಲ್ಲ ಒಂದು ಫೇಶಿಯಲ್ ಕಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವೆಲ್ಲ ಟ್ರೀಟ್ಮೆಂಟಿಗೆ ಚೆನ್ನಾಗಿ ಯೂಸ್ ಮಾಡ್ಬೋದು. ಸೊ ಇದರಲ್ಲಿ ಈ ರೀತಿ ಸ್ಟೆಪ್ಸ್ ಇರುತ್ತೆ. ಸೊ 5 ಸ್ಟೆಪ್ಸು. ಸಿಕ್ಸ್ತಿಗೆ ಬಂದು ಈ ಪ್ಯಾಕ್ ಪೀಲ್ ಆಫ್ ಮಾಸ್ಕ್ ಅದು. ಸೊ ಫಸ್ಟ್ ಕ್ಲೆನ್ಸಿಂಗು, ಸ್ಕ್ರಬ್ಬರು, ಅದೇ ರೀತಿ ಸೇಮ್ ಎಲ್ಲ ಇದರಲ್ಲಿ ಹೆಂಗಿರುತ್ತೆ ಹಾಗೆ ಟೋನರ್ ಒಂದು ಕೊಟ್ಟಿದ್ದಾರೆ. ಆಮೇಲೆ ಸೀರಮ್ ಮಸಾಜ್ ಮಾಡೋದಕ್ಕೆ ಇದು massage cream. So massage cream ಇಷ್ಟಿದೆ. ಫಸ್ಟಿಗೆ ನಾವು ಈ ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿರೋದನ್ನೇ ಮಾಡ್ಕೊಳ್ಳೋಣ. ಫಸ್ಟು ಕ್ಲೆನ್ಸ್ ಮಾಡ್ಕೊಳ್ಳೋಣ. ಸೊ ಇವಾಗ ನೀವು ಒಬ್ರಿಗೆ ನೀವು ಯೂಸ್ ಮಾಡ್ತಿದ್ದೀರಾ ಅಂದರೆ ನಿಮಗೆ ಇಷ್ಟು ಸಾಕು, ಸ್ವಲ್ಪ ಸಾಕು ಅನ್ನೋ ಥರ ಇದ್ದರೆ ನೋಡಿ, ಒಂಚೂರು ಕ್ಲೆನ್ಸರ್ ತಗೊಂಡು ಇಷ್ಟೇ ಸಾಕು, ಇನ್ನೊಂದು ಸತಿಗೆ ನೀವು ಯೂಸ್ ಮಾಡ್ತೀರಾ ಅಂತ ಏನಾದರೂ ಇದ್ದರೆ ನೋಡಿ, ಲಾಕ್ ಸಿಸ್ಟಮ್ ಇದೆ ಇದಕ್ಕೆ. ಈ ರೀತಿ ಲಾಕ್ ಮಾಡಿ ಕೂಡ ನೀವು ಇಟ್ಕೋಬೋದು. ಚೂರು ಪ್ರೆಸ್ ಮಾಡಿದರೆ ಲಾಕ್ ಆಗುತ್ತೆ. ಹಾಗೆ ನೀವು ನಿಮಗೆ ಓನಾಗಿ ನೀವು ಯೂಸ್ ಮಾಡೋದಿದ್ರೆ, ಯಾಕಂದರೆ ನಮಗೆ ನಾವು ಸ್ವಲ್ಪನೇ ತೊಗೊಂಡು ಮಾಡ್ತೀನಿ, because ನಾನು ವೀಕ್ಲಿ ಒನ್ ಟೈಮ್ ನನ್ನ ಸ್ಕಿನ್ ಕೇರ್ ರೊಟೀನ್ ಮಾಡ್ಕೊತೀನಿ ನಾನು. ಸೊ ನಾನು ಮಾಡ್ಕೊತೀನೋ ಇಲ್ಲ ನಮ್ಮ ಹುಡುಗಿನ ಕರೆದು ಮಾಡ್ಕೊತೀನೋ ಅದು ನಂದು ಶೆಡ್ಯೂಲ್ ಮೇಲೆ ಡಿಪೆಂಡ್. ಬಟ್ ವೀಕ್ಲಿ ಒನ್ಸ್ ನನ್ನ ಫೇಸ್ಗೆ ಮತ್ತು ನನ್ನ ಹೇರ್ ಕೇರ್ ತುಂಬ ಇಂಪಾರ್ಟೆಂಟಾಗಿ ನಾನು ಮಾಡ್ಕೊತೀನಿ. ಸೊ ನೋಸ್ ರಿಂಗೇ ಬಿಚ್ಚಿಲ್ಲ. ಎವ್ರಿ ಟೈಮ್ ಮಾಡಬೇಕಾದ್ರೆ ನೋಸ್ ರಿಂಗ್ ಬಿಚ್ಚಿಬಿಡ್ತೀನಿ, ಬಟ್ ಈ ಟೈಮ್ ಮಾತಾಡ್ತಾ ಬಿಚ್ಚಿಲ್ಲ. ಸೊ ಇದನ್ನು ಒಂದು 1 ಮಿನಿಟ್ ಚೆನ್ನಾಗಿ ನೀವು ಕ್ಲೆನ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಡಿ ಟ್ಯಾನ್ ಅಪ್ಲಿಕೇಶನ್ ಮಾಡ್ತಾಯಿದ್ದೀನಿ. ಡಿ ಟ್ಯಾನ್ ಕೂಡ ನಾನು ರಾಗದಿಂದನೇ ತೊಗೊಂಡಿದ್ದೀನಿ. ಸೊ ಡಿ ಟ್ಯಾನ್ ನೀವು ವೀಕ್ಲಿ ಒಂದು 2 ಟೈಮ್ಸ್ ಅಪ್ಲೈ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಏನಾದರೂ ತುಂಬ ನಿಮ್ಮ ಫೇಸ್ ಟ್ಯಾನ್ ಆಗಿದೆ ಅಂದರೆ ಒನ್ ಟೈಮಲ್ಲೇ ರಿಸಲ್ಟ್ ನೋಡ್ತೀರ, ಒನ್ ಟೈಮಲ್ಲೇ ನಿಮಗೆ ರಿಸಲ್ಟ್ ಎಲ್ಲ ಅಷ್ಟು ಚೆನ್ನಾಗೇನು ಸಿಗಲ್ಲ. ಸೊ ಯಾವಾಗಲೂ ಏನೇ ಪ್ರಾಡಕ್ಟ್ ತೆಗಿಬೇಕಾದ್ರೂ ಸ್ಪ್ಯಾಚುಲಸ್ನ ಯೂಸ್ ಮಾಡಿ ತೆಗೀರಿ. ಹಾಗೆ ಅಪ್ಲೈ ಮಾಡೋದು ನಿಮ್ಮ ಕನ್ವೀನಿಯೆಂಟು. ಹ್ಯಾಂಡ್ಸಲ್ಲಿ ಕೂಡ ಮಾಡ್ಕೋಬೋದು, ಬ್ರಷಲ್ಲಿ ಕೂಡ ಮಾಡ್ಕೋಬೋದು. ನಾನಿವತ್ತು ಬ್ರಷಲ್ಲಿ ಮಾಡ್ತಿದ್ದೀನಿ. ಸೊ ನಾ ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ನಿಮಗೆ ಡಿ ಟ್ಯಾನ್ ಮಾಡಿ ಫೇಶಿಯಲ್ ಮಾಡಿಕೊಂಡ್ರೆ ರಿಸಲ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಗ್ಲೋಯಿಂಗ್ ತುಂಬ ಚೆನ್ನಾಗಿರುತ್ತೆ, ಅನ್ನಿಬನೆಲ್ಲ ನಿಮಗೆ ಕ್ಲೀನಾಗಿ ಹೋಗುತ್ತೆ. ಸೊ ಈವನಾಗಿ ಕೊಡುತ್ತೆ ನಿಮಗೆ, ಓಕೆನಾ?
ವರ್ಕೌಟ್ ಎಲ್ಲ ಮಾಡಿದ್ರೆ ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ ನಿಮಗೆ. ಎಷ್ಟು ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಒಂಥರ ಫೇಸಲ್ಲಿ ನಿಮಗೆ ಒಂಥರ ಚೆನ್ನಾಗಿರೋ ಗ್ಲೋಯಿಂಗ್ ಸಿಗುತ್ತೆ, ಅದು ನ್ಯಾಚುರಲ್ ಗ್ಲೋ ಬರುತ್ತೆ ನಿಮಗೆ. ಇದೆಲ್ಲ ಮಾಡಬೇಕಂತ ಅವಶ್ಯಕತೆಯೇ ಇಲ್ಲ. ಬಟ್ ನನ್ನ ಒಂದು ಸ್ಕ್ರೀನ್ ರೂಟೀನ್ ಆಯಿತು, 30+ ಆಗಿರೋದ್ರಿಂದ ಇವಾಗಿಂದ ಸ್ವಲ್ಪ ಸ್ಕಿನ್ನ ನಾವು ಟೇಕ್ ಕೇರ್ ಮಾಡಿಕೊಂಡ್ರೆ ನಮಗೆ ಅಟ್ಲೀಸ್ಟ್ ಸ್ವಲ್ಪ ಪ್ರೊಟೆಕ್ಷನ್ ಇರುತ್ತೆ. ಯಾಕಂದರೆ ತುಂಬ ನಾವು ವರ್ಕ್ ಮಾಡ್ತಾ ಇರ್ತೀವಿ, ಹಾಗಾಗಿ. ಸೊ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಿರೋದ್ರಿಂದ ಇದನ್ನು 5 ಮಿನಿಟ್ಸ್ ಬಿಡ್ತೀನಿ ಅಷ್ಟೇ. ನಿಮಗೇನೋ ಟ್ಯಾನ್ ಎಲ್ಲ ಜಾಸ್ತಿ ಇದ್ದರೆ ಒಂದು 7 to 10 minutes ನೀವು ಆರಾಮಾಗಿ ಬಿಡ್ಬೋದು, ಓಕೆನಾ? ಸ್ವಲ್ಪ ಸ್ಕ್ರಬ್ಬರ್ ತೊಗೊಳ್ತೀನಿ, because ನಾರ್ಮಲಾಗಿ ನಾನು ತುಂಬ ಸ್ಕ್ರಬ್ ಮಾಡ್ತಾ ಇರ್ತೀನಿ. ಅಂದರೆ ವೀಕ್ಲಿ ಒನ್ಸ್ ಮಾಡೋದ್ರಿಂದ ಓವರಾಗಿ ಫೇಸ್ಗೆ ಜಾಸ್ತಿ ಸ್ಕ್ರಬ್ ಮಾಡಲೂಬಾರ್ದು. ಸೊ ಹಾಗಾಗಿ ಸ್ವಲ್ಪ ಸ್ಕ್ರಬ್ ತಗೊಂಡು ಚೂರು ನೀರಲ್ಲಿ ಡಿಪ್ ಮಾಡಿಬಿಟ್ಟು ಲೈಟಾಗಿ ಅಷ್ಟೇ. ಇದು ತುಂಬಾ ಮೈಲ್ಡಾಗಿರುತ್ತೆ ಈ ಸ್ಕ್ರಬ್ಬರು. ಸೊ ಅದರಲ್ಲೂ ಸ್ವಲ್ಪ ಲೈಟಾಗಿ ಮಾಡಬೇಕು. ಮಾಡಿ ಟೋನರ್ನ ಹಾಕೋದನ್ನ ಮರಿಬೇಡಿ, because toner ಬಂದು ನಿಮ್ಮ pH ಬ್ಯಾಲೆನ್ಸ್ನ ಮಾಡುತ್ತೆ. ಚೂರು ಕಾಟನಲ್ಲಿ ತಗೊಂಡು pH ಲೆವೆಲ್ನ ನಾರ್ಮಲ್ ಮಾಡುತ್ತೆ. ಹಾಗೆ ಇವಾಗ ಸ್ಕ್ರಬ್ ಮಾಡಿರ್ತೀವಲ್ವ, ಪೋರ್ಸ್ ಎಲ್ಲ ಓಪನ್ ಆಗಿರುತ್ತೆ, ಅದನ್ನು ಕ್ಲೋಸ್ ಮಾಡುತ್ತೆ. ನೆಕ್ಸ್ಟ್ ಸೀರಮ್ ಕೊಟ್ಟಿದ್ದಾರೆ. ನಾನು ಈ ಸೀರಮ್ ಬದಲಿಗೆ ನನ್ನ ಹತ್ರ ಒಂದು ಗೋಲ್ಡ್ ಸೀರಮ್ ಇದೆ. ಸೊ ಈ ಸೀರಮ್ನ ಯೂಸ್ ಮಾಡ್ತೀನಿ. ನೀವು ಅದೇ ಸೀರಮ್ ಕೂಡ ಯೂಸ್ ಮಾಡ್ಬೋದು. ಹಾಕ್ಕೊಂಡ್ಬಿಟ್ಟು ಒಂದು ಲೈಟಾಗಿ ಒಂದು ಮಸಾಜ್ ಕೊಟ್ಬಿಟ್ಟು ಹಾಗೆ ನೀವು ಫೇಸ್ ಮಸಾಜ್ನ ಸ್ಟಾರ್ಟ್ ಮಾಡ್ಕೊಬೋದು. ಸೊ ಈ ಸೀರಮ್ ಏನಕ್ಕೆ ಅಪ್ಲೈ ಮಾಡ್ತೀನಿ ಅಂದರೆ, ಇದು ಗೋಲ್ಡ್ ಸೀರಮ್, ಸ್ವಲ್ಪ ಗ್ಲೋ ಜಾಸ್ತಿ ಬರೋದಕ್ಕೆ. ಇದನ್ನು ನೀವು ಲೈಟಾಗಿ ಒಂದು 2 ಮಿನಿಟ್ಸ್ ಮಸಾಜ್ ಕೊಡ್ಬೋದು. ನಾನಿವತ್ತು ನನ್ನ ಹೈಡ್ರಾ ಫೇಶಿಯಲ್ ಮೆಷಿನಿಂದ RFನ ಒಂದು ಸ್ವಲ್ಪ 3 ವಾಲ್ಯೂಮಲ್ಲಿ ನಾನು ಒಂದು 10 10 ಟೈಮ್ಸ್ ಈ ರೀತಿ ಮಾಡ್ಕೊತೀನಿ ಅಷ್ಟೇ. ಇದು ಒಂದು ಡೀಪ್ ಮಸಾಜ್ ಆದಂಗೆ ಇರುತ್ತೆ. ಸೊ ನಿಮಗೆ ಡೀಟೇಲಾಗಿ ಹೈಡ್ರಾ ಫೇಶಿಯಲ್ದು ಬೇಕು ಅಂದರೆ ಕನ್ಯಾಸ್ ಬೋಟಿಕಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ಫುಲ್ ಹೈಡ್ರಾ ಫೇಶಿಯಲ್ನ ಹೇಗೆ ಮಾಡೋದು ಅಂತ. ಅದನ್ನು ಹೋಗ್ಬಿಟ್ಟು ನೋಡ್ಕೊಂಡು ಬನ್ನಿ. ನಾನು ಇದನ್ನು ಫುಲ್ ಕಂಪ್ಲೀಟ್ ಮಾಡಿಬಿಟ್ಟು ಬರ್ತೀನಿ. ಸೊ ಅದು ಮಸಾಜ್ ಆದಮೇಲೆ ಈ ಪೌಡರ್ ನೋಡಿ ಎಷ್ಟು ಚೆನ್ನಾಗಿದೆ. ಥರ ನಿಮಗೆ Rubber mask ಥರ ಬರುತ್ತೆ ಇದು ಪೀಲ್ ಆಫು. ಸುಮಾರು ಟೈಪ್ಸ್ ಪೀಲ್ ಆಫ್ ಮಾಸ್ಕ್ ಇದ್ದಾವೆ. ಮಿಕ್ಸಿಂಗ್ ಕನ್ಸಿಸ್ಟೆನ್ಸಿ ಇಷ್ಟಿರ್ಬೇಕು ನೋಡಿ, ಬ್ಯಾಟರ್ ಥರ ಇರ್ಬೇಕು ಹಿಂಗೆ.
ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಹ್ಯಾಂಡ್ಸೆಲ್ಲ ಅಪ್ಲೈ ಮಾಡ್ತೀನಿ. ತುಂಬ ಐಸಾಗಿರುತ್ತೆ.
ನಿಮಗೆ ಯಾವ ರೀತಿ ಕಂಫರ್ಟಬಲ್ ಇರುತ್ತೋ ಆ ರೀತಿ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಳಿ, ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಸೊ ನಾನಿವತ್ತು ಐಸ್ಗೆ ಹಾಕ್ತಾಯಿಲ್ಲ, ತುಂಬ ಇದರಲ್ಲಿ ನಿಮಗೆ ಪ್ಯಾಕ್ ಜಾಸ್ತಿನೇ ಇರುತ್ತೆ, ಐಸ್ಗೂ ಕವರ್ ಮಾಡ್ಕೋಬೋದು ಆರಾಮಾಗಿ. ಸೊ ಐಸ್ಗೆ ಹಾಕ್ತಾಯಿಲ್ಲ ನಾನು. ಒಂದು ಹಾಕಿ ಅಪ್ಲೈ ಮಾಡಿ ಒಂದು 10 to 15 minutes ಬಿಟ್ಟರೆ ಸೂಪರಾಗಿ ನಿಮಗೆ Rubber mask ಬಂದು ಡ್ರೈ ಆಗುತ್ತೆ. ಅದನ್ನು ರಿಮೂವ್ ಮಾಡೋದಕ್ಕೆ ಈಸಿಯಾಗಿ ಆಗುತ್ತೆ. ಆದಷ್ಟು ಹೇರ್ ಲೈನ್ಸ್ಗೆ ಬಿಟ್ಟು ಹೇರ್ ಹತ್ರ ಅಪ್ಲೈ ಮಾಡಬೇಡಿ, ತುಂಬ ಕಷ್ಟ ಆಗುತ್ತೆ ಅದು ರಿಮೂವ್ ಮಾಡೋದಕ್ಕೆ. ಅದೇ ಥರ ನಿಮಗೆ ಸ್ನಾನಕ್ಕೆ ಹೋಗಬೇಕಾದ್ರೆ ಸ್ವಲ್ಪ ಅದನ್ನು ನೋಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಸ್ನಾನ ಏನೋ ತಲೆ ಸ್ನಾನ ಮಾಡ್ತಿದ್ದೀರಂದರೆ ಫೈನ್, ಇಲ್ಲಾಂದರೆ ತುಂಬ ಅದು ಹೇರ್ಗೆಲ್ಲ ಅಂಟ್ಕೊಂಡ್ರೆ ಬರೋದು ಭಾರಿ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಆ ಹೇರ್ ಲೈನ್ನ ನೋಡಿಕೊಂಡು ಅಪ್ಲೈ ಮಾಡಿಕೊಂಡು ನೀವು ರಿಮೂವ್ ಮಾಡಿ. ಎಷ್ಟು ನೀಟಾಗಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಕೂಲಿಂಗ್ ಆಗಿರುತ್ತೆ ಫೇಸು. ಸೊ ತುಂಬ ಐಸ್ ಇರುತ್ತೆ ಇದರಲ್ಲಿ, ತುಂಬ ಚೆನ್ನಾಗಿರುತ್ತೆ ಫೇಸ್.
ಸೊ ಇದರಲ್ಲಿ ನಿಮಗೆ ಇನ್ಸ್ಟೆಂಟ್ ಕ್ಲೀನ್ ಆಗುತ್ತೆ, ಡೀಪ್ ಕ್ಲೆನ್ಸ್ ಆಗುತ್ತೆ, ನಿಮಗೆ ಸ್ಕಿನ್ ಲಿಫ್ಟಿಂಗಿಗೆ ಹೆಲ್ಪ್ ಮಾಡುತ್ತೆ, ಆ್ಯಂಟಿ ಏಜಿಂಗಿಗೆ ಹೆಲ್ಪ್ ಮಾಡುತ್ತೆ. ನಿಮಗೆ ತುಂಬ ಫ್ಯಾರರ್ ಆಗಿ ಇರುತ್ತೆ ಅಂದರೆ ಖಂಡಿತ ಇಲ್ಲ. ಇದರಿಂದ ನಿಮಗೆ ಒಂದು 80% ಫ್ಯಾರರ್ ಸ್ಕಿನ್ನು ಸಿಗುತ್ತೆ. ಇದ್ರ ಮೇನ್ ಕನ್ಸರ್ನ್ ಏನಂದರೆ ನಿಮಗೆ ಈ ಫೇಶಿಯಲಲ್ಲಿ ಆ್ಯಂಟಿ ಏಜಿಂಗಿಗೆ ಹೆಲ್ಪ್ ಮಾಡುವಂಥ ಎಲ್ಲ ಪ್ರಾಡಕ್ಟ್ಸು ಅದರಲ್ಲಿ ಇರುತ್ತೆ. ಹಾಗಾಗಿ ಆ್ಯಂಟಿ ಏಜಿಂಗ್ 30+ 40+ ಆದವ್ರಿಗೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಸ್ಕಿನ್ನು ನಿಮಗೆ ಚೆನ್ನಾಗಿ ಟೋನ್ ಆಗಿರುತ್ತೆ, ನೀಟ್ ಈವನ್ ಸ್ಕಿನ್ ಟೋನ್ ಇರುತ್ತೆ ನಿಮಗೆ. ಸೊ ನಾನು ಸ್ನಾನ ಮಾಡ್ಕೊಂಡು ಬಂದು ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ. ಬಾಯ್.
ಸೊ ನಮ್ಮ ಆ ಕಲರಲ್ಲೇ ಕೊಟ್ಟಿರುವಂಥ ಶ್ಯಾಂಪು ಮತ್ತು ಕಂಡೀಷ್ನರ್ನ ಯೂಸ್ ಮಾಡಿ ನಾನು ಶ್ಯಾಂಪು ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಜಾಸ್ತಿ ಶ್ಯಾಂಪು ಅಪ್ಲೈ ಮಾಡಿಬಿಟ್ಟು ಉಜ್ಜಕ್ಕೆ ಹೋಗ್ಬಿಡಿ, ಲೈಟಾಗಿ ಶ್ಯಾಂಪು ಸ್ಕ್ಯಾಲ್ಪಿಗೆ ಬಿದ್ದರೆ ಸಾಕು. ಮತ್ತು ಕಂಡೀಷ್ನರ್ನ ಅಪ್ಲೈ ಮಾಡಿಕೊಂಡು ನೀವು ಹೇರ್ ವಾಶ್ ಮಾಡ್ಕೋಬೋದು. ಸೊ ಇವತ್ತು ಸ್ವಲ್ಪ ಕಾಲಲ್ಲಿರೋ ಡೆಡ್ ಸೆಲ್ಸ್ ಎಲ್ಲ ತೆಗಿಯೋಣ ಅಂದ್ಕೊಳ್ತಾ ಇದ್ದೀನಿ. ಇದು ಬಂದು ನಾನು ವೀಕ್ಲಿ ಒನ್ಸ್ ಮಾಡ್ತೀನಿ. ಮಂತ್ಲಿ ಒನ್ಸ್ ಹೇಗೋ ನಾವು ಪೆಡಿಕ್ಯೂರ್ ಮಾಡಲೇಬೇಕು ನಮ್ಮ ಕಾಲ್ಗಳಿಗೆ. ಅದಲ್ಲದೆ ವೀಕ್ಲಿ ಒನ್ಸ್ ಈ ರೀತಿ ನಾವು ನಮ್ಮ ಕಾಲ್ಗಳ ಪಾದಕ್ಕೆ ಇರುವಂಥ ಈ ಡೆಡ್ ಸೆಲ್ಸ್ ಎಲ್ಲ ನಾವು ರಿಮೂವ್ ಮಾಡಿದ್ರೆ ನಮ್ಮ ಕಾಲು ಜಾಸ್ತಿ ರಫ್ ಆಗದೆ ಇರೋ ಥರ ಪ್ರೊಟೆಕ್ಟ್ ಮಾಡುತ್ತೆ. ಈ ರೀತಿ ನಿಮಗೆ ಬ್ರಷರ್ ಬರುತ್ತೆ, ಸ್ಕ್ರ್ಯಾಪರ್ ಅಂತ ಹೇಳ್ತೀವಿ, ಫುಟ್ ಸ್ಕ್ರ್ಯಾಪರು. ಇಂಥದ್ದನ್ನ ನೀವು ತೊಗೊಂಡು ನೀವೇ ಸಿಂಪಲ್ ನೀಟಾಗಿ ನೋಡಿ ಆ ಡೆಡ್ ಸೆಲ್ಸ್ ಎಲ್ಲ ರಿಮೂವ್ ಆಗುತ್ತೆ. ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಮಾಡಿದ್ರೆ ನಿಮಗೆ ಅದು ಸ್ವಲ್ಪ ಚೆನ್ನಾಗಿ ಅದು ನೀರಲ್ಲಿ ಊರಿರೋದ್ರಿಂದ ನಿಮಗೆ ಈಸಿಯಾಗಿ ಡೆಡ್ ಸೆಲ್ಸ್ ಎಲ್ಲ ರಿಮೂವ್ ಆಗುತ್ತೆ. ಅದಲ್ಲದೆ ನೋಡಿ ಈ ಒಂದು ನೈಲ್ ಸೈಡ್ಸಲ್ಲಿ, ನೈಲ್ಸ್ ಹತ್ರ ಇರೋ ಕಡೆ ಎಲ್ಲ ನಿಮಗೆ ಈ ಥರ ವಾರಕ್ಕೊಂದು ಸತಿ, 7 ಡೇಸ್ಗೆ ಒಂದು ಸತಿ ಅದು ಚೆನ್ನಾಗಿ ರೀಗ್ರೋತ್ ಆಗ್ತಾನೇ ಇರುತ್ತೆ. ಹಿಂಗೆ ಕ್ಲೀನ್ ಮಾಡ್ತಾ ಬಿಟ್ಟರೆ ನಿಮಗೆ ಅದು ಸ್ವಲ್ಪ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ನಿಮಗೆ ನೈಲ್ಸ್ ಬೆಳೆಯೋದಕ್ಕಾಗಲಿ, ನೈಲ್ಸ್ ನೀಟಾಗಿ ಕಾಣೋದಕ್ಕಾಗಲಿ ಎನ್ಹಾನ್ಸ್ ಮಾಡಿ ಕೊಡ್ತಾ ಇರುತ್ತೆ. ಸೊ ಇದನ್ನು ನಾನು ಸ್ನಾನ ಮಾಡ್ಕೊಂಡು ಬಂದ ತಕ್ಷಣವೇ ನಾನು ಅವತ್ತು ಫ್ರೀಯಾಗಿದ್ದೀನಿ ಅಂದರೆ ಈ ಕೆಲಸಗಳೆಲ್ಲ ನಾನು ನನ್ನ ಕೈ ಸಮೇತ ಮಾಡಿಬಿಡ್ತೀನಿ. ಅದೇ ರೀತಿ ಇವತ್ತೊಂದು ವೀಡಿಯೋ ಶೂಟ್ ಇದೆ, ಅದಕ್ಕೆ ಸ್ವಲ್ಪ ರೆಡಿ ಆಗಬೇಕು ನಾನು.
ಸೊ ಯಾವಾಗಲೂ ಅಷ್ಟೇ ನಮಗೆ ಐಬ್ರೋಸ್ ತುಂಬ ಇಂಪಾರ್ಟೆಂಟು. ವಿಡಿಯೋದ ಮುಂದೆ ನಿಲ್ಬೇಕಾದ್ರೆ ಸ್ವಲ್ಪ ಐಬ್ರೋಸ್ ಬಂದು ನೀಟಾಗಿದ್ರೇ ಅದು ಚೆನ್ನಾಗಿ ನಮ್ಮ ಫೇಸೇ ತುಂಬ ನೀಟಾಗಿ ಎದ್ದು ಕಾಣಿಸುತ್ತೆ. ಚೆನ್ನಾಗಿ ನಿಮಗೆ ಒಂದು ಫೇಶಿಯಲ್ ಕೂಡ ನೀವು ಮಾಡ್ಕೋಬೇಡಿ, ಬಟ್ ಆದರೆ ಐಬ್ರೋಸ್ನ ಚೆನ್ನಾಗಿ ಒಂದು ಸತಿ ನೀವು ಥ್ರೆಡ್ ಕ್ಲಿಯರಾಗಿ ಮಾಡ್ಕೊಂಡ್ರೇ ಚೆನ್ನಾಗಿ ಮಾಡೋ ಕಡೆ ಎಷ್ಟು ನೀಟಾಗಿ ಫೇಸ್ ಕಾಣುತ್ತಂದರೆ ಒಂದು ಫೇಶಿಯಲ್ ಮಾಡಿದಷ್ಟು ಲುಕ್ ಇರುತ್ತೆ. ಸೊ ಫೈನಲ್ ಆಗಿ ನನ್ನ ಫೇಸ್ ರಿಸಲ್ಟ್ ನೋಡಿ ಹೇಗಿದೆ ಅಂತ. ಇನ್ನು ಯಾವುದೇ ರೀತಿ ಮೇಕಪ್ನ ನಾನು ಫೇಸ್ಗೆ ಅಪ್ಲೈ ಮಾಡಿಲ್ಲ. ಸೊ ಮಾಯ್ಶ್ಚರೈಸರ್ಗೋಸ್ಕರ ಲಿಪ್ಸ್ಟಿಕ್ಕಿಗೆ ಮಾತ್ರ ಲಿಪ್ಸಿಗೆ ಸ್ವಲ್ಪ ಲೈಟಾಗಿ ನಾನು ಲಿಪ್ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿದ್ದೀನಿ. ಅದು ಸ್ವಲ್ಪ ಟಿಂಟೆಡು. ಅದು ಬಿಟ್ಟರೆ ಫೇಸು ಎಷ್ಟು ಕ್ಲಿಯರ್ ಆಗಿದೆ ಸ್ನಾನ ಮಾಡ್ಕೊಂಡು ಬಂದಮೇಲೆ ಅಷ್ಟು ನೀಟಾಗಿರುತ್ತೆ. ಸೊ ಅದು ಅಲ್ಲದೆ ಐಬ್ರೋಸು ಸ್ವಲ್ಪ ನಾನೆಲ್ಲ ನೀಟಾಗಿ ಪ್ಲಕ್ ಮಾಡಿ ತೆಗ್ದಿರೋದ್ರಿಂದ ನೀಟಾಗಿದೆ. ಸೊ ಎಕ್ಸ್ಟ್ರಾ ಹೇರ್ಸ್ ಏನಾದರೂ ಇದ್ದರೆ ನಾನೇ ತೊಗೊಂಬಿಡ್ತೀನಿ, ಇಲ್ಲ ಅಂದರೆ ನಾನು ನಮ್ಮ ಒಂದು ಬ್ಯೂಟಿಷನ್ ಇದ್ದಾರೆ, ಸೊ ಅವ್ರನ್ನ ಕರೆಸ್ಬಿಟ್ಟು ನನಗೆ ಬೇಕಾಗಿರೋ ಸರ್ವಿಸ್ನ ತೊಗೊಂಬಿಡ್ತೀನಿ. ಇವತ್ತೊಂದು ವೀಡಿಯೋ ಶೂಟ್ ಇದ್ದಿದ್ದರಿಂದನೇ ಇಷ್ಟೊಂದು ನಾನು ಮಾಡಿದ್ದೀನಿ. ಸೊ ಯಾಕಂದರೆ ಫೇಸ್ ನೀಟಾಗಿ ಕ್ಲೀನಾಗಿ ಇದ್ದಷ್ಟು ನಮಗೆ ರಿಸಲ್ಟ್ ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಇವತ್ತು ಕನ್ಯಾಸ್ ಬೋಟಿಕ್ಸಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಸಾಫ್ಟ್ ಬಾರ್ಡರ್ಲೆಸ್ ಸ್ಯಾರಿನ ನಾನು ನಿಮಗೆ ಡಿಸ್ಪ್ಲೇ ಮಾಡಿದ್ದೀನಿ. ಸೊ ವಿಡಿಯೋಸ್ ಕಂಪ್ಲೀಟ್ ವಿಡಿಯೋ ಕನ್ಯಾಸ್ ಬೋಟಿಕ್ಸಲ್ಲಿ ಸಿಗುತ್ತೆ. ಪ್ರೈಸ್ ಓನ್ಲಿ 950 ರುಪೀಸ್ ಅಷ್ಟೇ. ತುಂಬ ಸಾಫ್ಟ್ ಮೆಟೀರಿಯಲು, ತುಂಬ ಲೈಟ್ ವೆಯ್ಟು, ಎಲ್ಲ ರೀತಿಯಾದ ಫಂಕ್ಷನ್ ವೇರ್ಗೆ ನೀವು ವೇರ್ ಮಾಡ್ಕೊಂಡು ಹೋಗ್ಬೋದು. ಡೀಟೇಲ್ ಆಗಿ ನಾನು ನಿಮಗೆ ಕನ್ಯಾಸ್ ಬೋಟಿಕ್ಸ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಆಮೇಲೆ ಶೂಟಿಂಗೆಲ್ಲ ಆದಮೇಲೆ, ವಿಡಿಯೋ ಎಲ್ಲ ಆದಮೇಲೆ ಲಿಯಾಗೆ ಬೇಕಾಗಿರುವಂಥ ಕೆಲವು ಫ್ರೂಟ್ಸು ಮತ್ತು ನನಗೆ ಬೇಕಾಗಿರುವಂಥ ಕೆಲವು ಫ್ರೂಟ್ಸ್ನ ಒಂದು ಸ್ವಲ್ಪ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅವಳ ಜೊತೆ ಮಾತಾಡಿಕೊಂಡು ತಿನ್ಕೊಂಡು ಕೂತ್ಕೊಂಡ್ವಿ. Because ಇವಾಗ ಮತ್ತೆ ನನಗೆ ಒಂದು ಡ್ಯಾನ್ಸ್ ಫಿಟ್ನೆಸ್ ಕ್ಲಾಸ್ ಇದೆ, ಅದಕ್ಕೆ ನಾನು ಹೋಗಬೇಕು. ಅದಕ್ಕಿಂತ ಮುಂಚೆ ಏನಾದರೂ ಒಂದು ಸ್ನ್ಯಾಕ್ಸ್ ತೊಗೊಳ್ಳೋಣ ಅಂದ್ಕೊಳ್ತಾ ತಿಂತಾಯಿದ್ದೀನಿ. ಸೊ ಯಾವಾಗಲೂ ಅಷ್ಟೇ ವರ್ಕೌಟ್ ಆಗಲಿಲ್ಲ, ಏನಾದರೂ ಒಂದು ಡ್ಯಾನ್ಸ್ ಫಿಟ್ನೆಸ್ ಆಗಲಿ, ಬರೀ ಕಾಫಿ ಅಂದರೆ ಬರೀ ಕಾಫಿ ಕುಡಿದು ಹೋಗ್ತೀನಿ, ಬ್ಲ್ಯಾಕ್ ಕಾಫಿ. ಸೊ ಅವಾಗ ಸ್ವಲ್ಪ ಎನರ್ಜಿ ಲೆವೆಲ್ ನಿಮಗೆ ಜಾಸ್ತಿ ಅನಿಸುತ್ತೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಕುಡ್ಕೊಂಡು ನಾನು ಇವಾಗ ಹೋಗ್ಬೇಕು ಅವಳನ್ನ ಬಿಟ್ಟು, ಅದಕ್ಕೋಸ್ಕರ ಅವಳ ಹತ್ರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಸೊ ನಾನು ಹೋಗ್ತಿರೋದು ಇವಾಗ ಪರ್ಸ್ನಲ್ ಟ್ರೈನಿಂಗ್ ಮುಗೀತು ನಂದು. ನಾನು ಇವಾಗ ಕಲ್ಟಿಗೆ ಜಾಯ್ನ್ ಆಗಿದ್ದೀನಿ. ಅಲ್ಲಿ ಬಂದು ಮಾರ್ನಿಂಗ್ ಮತ್ತು ಈವ್ನಿಂಗ್ 2 ಟೈಮು ನಾವು ಬುಕ್ ಮಾಡ್ಕೋಬೋದು, ಅನ್ಲಿಮಿಟೆಡ್ ಬುಕ್ಕಿಂಗು. ಬಟ್ ನನ್ನ ಶೆಡ್ಯೂಲಲ್ಲಿ ನನಗೆ ಯಾವ ರೀತಿ ಇರುತ್ತೋ ಆ ರೀತಿ ಬೆಳಗ್ಗೆ ಅಥವಾ ಸಂಜೆ, ಇಲ್ಲ ಬೆಳಗ್ಗೆ ಒಂದು ಹೊತ್ತು ಆ ರೀತಿ ಹೋಗ್ತಾಯಿದ್ದೀನಿ. ಸೊ ಮೇಕಪ್ ಮಾಡಿಕೊಂಡೆ ಹಾಗೆ ಹೋಗಿದ್ದೆ, ಟೈಮ್ ಆಗಲಿಲ್ಲ ಅಂತ ಹೇಳಿ. ನಾನು ಅಷ್ಟು ಡ್ಯಾನ್ಸ್ ಮಾಡಿದ್ದೀನಿ, ಫಿಟ್ನೆಸ್ ಡ್ಯಾನ್ಸು. ಫುಲ್ಲು ಕೂದಲೆಲ್ಲ ಅಷ್ಟು ವೆಟ್ಟಾಗಿದೆ, ಬಟ್ ಫೇಸಲ್ಲಿರೋ ಮೇಕಪ್ ಒಂದು ಚೂರು ಹೋಗಿಲ್ಲ ನೋಡಿ, ಅಷ್ಟು ಚೆನ್ನಾಗಿ ಕೂತಿದೆ. ಅಷ್ಟು ಬೆವರು ಬೇರೆ ಬಂದಿತ್ತು, ಅಷ್ಟು ಸ್ವೆಟ್ಟಾಗಿದ್ದೀನಿ. ಮೇಕಪ್ ಅಂತೂ ಒಂದು ಚೂರು ಡಿಸ್ಟರ್ಬ್ ಆಗದೆ ಅದೇ ಗ್ಲೋಯಿಂಗಲ್ಲಿದೆ, ಅಷ್ಟೇ ಚೆನ್ನಾಗಿದೆ, ತುಂಬ ಸೂಪರಾಗಿದೆ. ಸೊ ನಮ್ಮ ನ್ಯೂ ಇಯರ್ ಇವತ್ತು ಸೆಲೆಬ್ರೇಷನಲ್ಲಿ ಡಿನ್ನರ್ಗೆ ನಾವು ದೊಣ್ಣೆ ಬಿರಿಯಾನಿನ ಆರ್ಡ್ರ್ ಮಾಡಿದ್ವಿ. ಸೊ ದೊಣ್ಣೆ ಬಿರಿಯಾನಿ ಮಟನ್ ಪೆಪ್ಪರ್ ಫ್ರೈ. ಸೊ ಇದರಷ್ಟು ಟೇಸ್ಟು ನನಗಂತೂ ಬಿರಿಯಾನಿಯಲ್ಲಿ ಬೇರೆ ಯಾವುದು ಅನಿಸಲ್ಲ. ಅಷ್ಟು ಟೇಸ್ಟು ಡೈಲಿ ಕೊಟ್ಟರು ತಿಂತೀನಿ, ಬಟ್ ಖಂಡಿತವಾಗ್ಲೂ ತಿನ್ನೋಕ್ಕಾಗಲ್ಲ ಇವಾಗ. ಪೋರ್ಷನ್ ಕಂಟ್ರೋಲ್ ತುಂಬ ಮುಖ್ಯ ನಮ್ಮ ಒಂದು ಡಯಟಲ್ಲಿರಬೇಕಾದ್ರೆ ಮತ್ತು ವೆಯ್ಟ್ ಲಾಸಲ್ಲಿರಬೇಕಾದ್ರೆ. ಅದು ಅಲ್ಲದೆ ಸ್ಟ್ರೆಂತ್ ಟ್ರೈನಿಂಗು ಆಗ್ತಿದೆ. ಜಾಸ್ತಿ ಪ್ರೋಟೀನ್ಸ್ ತೊಗೋಬೇಕು, ಕಾರ್ಬ್ಸು ತುಂಬ ಕಮ್ಮಿ ತೊಗೋಬೇಕು. ಅದನ್ನು ನೋಡಿಕೊಂಡು ನಾನು ತಿನ್ಕೊತೀನಿ. ಸೊ ಮ್ಯಾನೇಜ್ ಮಾಡ್ಕೊಳ್ತಾ ಇದ್ದೀನಿ ಅದಕ್ಕೋಸ್ಕರ. ಯಾಕಂದರೆ ಈ ಬಿರಿಯಾನಿ ಎಲ್ಲ ಕೊಟ್ಟರೆ ಕಂಟ್ರೋಲ್ ಇಲ್ಲದೆ ತಿಂತಾ ಇರಬೇಕು. ಬಟ್ ಸ್ವಲ್ಪ ನಾನು ಕಂಟ್ರೋಲ್ ಮಾಡಿಕೊಂಡು ಎಷ್ಟಾಗುತ್ತೋ ಅಷ್ಟು ನೋಡ್ಕೊಂಡು ತಿನ್ಕೊಂಬಿಡ್ತೀನಿ. ಸೊ ವೆಯ್ಟ್ ಲಾಸ್ಕ್ಕಿಂತ ನಮ್ಮ ವುಮೆನ್ಸ್ಗೆ, ಮಹಿಳೆಯರಿಗೆ ತುಂಬ ಇಂಪಾರ್ಟೆಂಟ್ ಸ್ಟ್ರೆಂತು. ಸೊ ಎರಡೂ ನಮಗೆ ತುಂಬ ಇಂಪಾರ್ಟೆಂಟ್. ಅದನ್ನು ಈ ವರ್ಷ ಎಲ್ಲರೂ ಒಂದು ಚಾಲೆಂಜ್ ಥರ ತೊಗೊಂಡು ನಿಮ್ಮ ಆರೋಗ್ಯನ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye, take care.